ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ಶಾರ್ಟ್ ವಿಡಿಯೋ ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ. ರೇಷನ್ ಕಾರ್ಡ್ದಲ್ಲಿ ಹೆಸರು ಸೇರ್ಪಡೆ ಇವತ್ತಿಂದ ಪ್ರಾರಂಭ ಆಗೈತಿ. 13/9/2025, ಅಂದರೆ ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ. ಇವತ್ತಿಂದ ಹಿಡ್ಕೊಂಡು ಟೋಟಲ್ 18 ದಿನ, ಅಂದರೆ 30/9/2020ರವರೆಗೆ ನಿಮಗೆ ರೇಷನ್ ಕಾರ್ಡ್ದಲ್ಲಿ ಹೆಸರು ಸೇರ್ಪಡೆ, ಹೆಸರು ತಿದ್ದುಪಡೆ, ಫೋಟೋ ಬದಲಾವಣೆ, ವಿಳಾಸ ಬದಲಾವಣೆ, ಶಾಪ್ ಚೇಂಜ್ ಮಾಡ್ಕೋಬೋದು ನೀವು. ಏನೋ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಇಟ್ಕೊಂಡ್ರೆ ನಿಮಗೆ 18 ದಿನ ನಿಮಗೆ ಟೈಮ್ ಇದೆ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ, 13ರಿಂದ 30ರ ಒಳಗೆ ಈ ಸೆಪ್ಟೆಂಬರ್ ತಿಂಗಳ 18 ದಿನ ಟೈಮ್ ಕೊಟ್ಟಿದ್ದಾರೆ. ಸೊ ಆದಷ್ಟು ಯಾರು ನಿಮ್ಮ ರೇಷನ್ ಕಾರ್ಡಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಳ್ಳೋದ್ರೆ ಹೊಸ ಹೆಸರು ಸೇರಿಸಬಹುದು, ಇದ್ದದ ಹೆಸರನ್ನ ತಿದ್ದುಪಡಿ ಮಾಡ್ಕೋಬಹುದು, ನಿಮ್ಮ ಫೋಟೋವನ್ನು ಬದಲಾವಣೆ ಮಾಡ್ಕೋಬಹುದು, ರೇಷನ್ ಅಂಗಡಿಯನ್ನು ಚೇಂಜ್ ಮಾಡ್ಕೋಬಹುದು, ಊರನ್ನು ಚೇಂಜ್ ಮಾಡ್ಕೋಬಹುದು. ಇದೆಷ್ಟು ಏನು ತಿದ್ದುಪಡಿ ಇದೆ, ಈ 18 ದಿನ ನಿಮಗೆ ಟೈಮ್ ಕೊಟ್ಟಿದ್ದಾರೆ. ಸೊ 18 ದಿನದಲ್ಲಿ ನೀವು ಈ ರೇಷನ್ ಕಾರ್ಡಲ್ಲಿ ನೀವು ಏನೋ ತಿದ್ದುಪಡಿ ಮಾಡ್ಕೊಂಡ್ರು ತಿದ್ದುಪಡಿ ಮಾಡ್ಕೋಬೋದು. I hope ನಿಮಗೆ ಇನ್ಫಾರ್ಮೇಷನ್ ಯೂಸ್ಫುಲ್ ಅನ್ಕೋತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.